Hi hello welcome to my YouTube channel. So ಇವತ್ತು ನಾನೇನಪ್ಪ ಅಂದರೆ ಕೂದಲು ಉದರುವಿಕೆ ಮತ್ತು ತಲೆಯಲ್ಲಿ ಒಟ್ಟು ಇದ್ದರೆ ಹೇಗೆ ಕಡಿಮೆ ಮಾಡೋದಂತ ನಾನು ಹೋಮ್ ರೆಮಿಡಿನ ಹೇಳ್ಕೊಡ್ತೀನಿ. ಸೊ ನಾನು ಇವಾಗ ಒಂದು ಗ್ಲಾಸಲ್ಲಿ ಸೊ ಒಂದು ಬೌಲ್ ಅಗಸೆ ಬೀಜ ತೊಗೊಂಡು ಒಂದು ಪಾತ್ರೆಯಲ್ಲಿ ನೀರನ್ನ ಸ್ಟವ್ ಮೇಲೆ ಇಟ್ಟಿದ್ದೀನಿ ನಾನು. ಆ ಒಂದು ಪಾತ್ರೆ ಒಳಗಡೆ ಅಗಸೆ ಬೀಜನ ಹಾಕ್ತಾಯಿದ್ದೀನಿ. ಸೊ ಅದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಅದು ಕುದಿಬೇಕು. ಯಾಕಪ್ಪ ಅಂದರೆ ಇಲ್ಲಾಂದರೆ ಅದು ತಲೆ ಹಚ್ಕೊಳ್ಳೋಕ್ಕೆ ಬರಲ್ಲ, ಅಂದರೆ ಅದೊಂಥರ ಲೋಳೆ ಟೈಪು ಅದು ರಸ ಬರಬೇಕು. ಸೊ ಇವಾಗ ನೋಡಿ ಚೆನ್ನಾಗಿ ಕುದ್ದಿದೆ. ಸೊ ಈ ಕುದ್ದಂಥ ಇದು ಲೋಳೆ ಥರ ಬರ್ತಾ ಇದೆ. ಸೊ ಈ ಬಂದಂಥ ಇದನ್ನು ತೊಗೊಂಡ್ಬಿಟ್ಟು ನಾವು ಒಂದು ಬೌಲಿಗೆ ನಾವು ಅದನ್ನ ಸೋಸ್ಕೊಬೇಕು. ಅದನ್ನು ಸೋಸ್ಕೊಂ ಸೋಸ್ಕೊಂಡ್ಮೇಲೆ ನೋಡಿ ನಾನು ಇವಾಗ ಒಂದು ಗ್ಲಾಸ್ಗೆ ಸೋಸ್ಕೊತಾ ಇದ್ದೀನಿ. ಸೊ ಅದು ಇದು ಚೆನ್ನಾಗಿ ಅದು ಬಂದಿದೆ, ಲೋಳೆ ಥರ ಬಂದಿದೆ. ಸೊ ಇದನ್ನು ನಾವು ಎರಡು ರೀತಿಯಲ್ಲಿ ಯೂಸ್ ಮಾಡ್ಕೊಬೋದು. ಒಂದು ಫೇಸ್ಗೆ, ಅಂದರೆ ಫೇಸಲ್ಲಿ ಏನಾದ್ರೂ ಗುಳ್ಳೆಗಳಾಗಿದ್ದರೆ, ಆಮೇಲೆ ಸುಕ್ಕು ಥರ ಇದ್ದರೆ, ಸೊ ಇದನ್ನ ಹಚ್ಚೋದ್ರಿಂದ ನಾವು ವೀಕ್ಲಿ ಒನ್ ಟೈಮ್ ಮಾಡಬೇಕು. ಸೊ ಮಾಡೋದ್ರಿಂದ ನಮ್ಮ ಫೇಸು ಕ್ಲಿಯರಾಗಿ ಬರುತ್ತೆ, ಶೈನಿಯಾಗಿ ಕಾಣಿಸುತ್ತೆ. ಮತ್ತು ಹೇರು ಅಷ್ಟೇ ತುಂಬ ಶೈನಿಯಾಗಿ, ಆಮೇಲೆ ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಆಮೇಲೆ ತಲೆ ಕೂದಲು ಉದುರುವುದು ಕಡಿಮೆ ಆಗುತ್ತೆ. ಸೊ ನಾವು ಇದನ್ನು ವೀಕ್ಲಿ ಒನ್ ಟೈಮ್ನ ಮಾಡಬೇಕಾಗುತ್ತೆ. ಸೊ ನಾನಿಲ್ಲಿ ಒಂದು ಬೌಲಲ್ಲಿ ಈ ಥರ ಲೋಳೆ ಥರ ಬಂದರೆ ತೊಗೊಂಡಿದ್ದೀನಿ. ಸೊ ಇದನ್ನು ನಾವು ಹೇರ್ಗೆ ಯೂಸ್ ಮಾಡ್ತೀನಿ. ಸೊ ನೆಕ್ಸ್ಟು ಅದು ತೊಗೊಂಡಂಥ ಬೀಜಗಳು ಹಾಗೆ ಉಳಿದಿರುತ್ತಲ್ಲ, ಸೊ ಇದನ್ನು ನಾನೊಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದೆರಡು ನಿಮಿಷ ಗ್ರೈಂಡ್ ಮಾಡಬೇಕಂದ್ರೆ ತುಂಬ ಅಂದರೆ ಒಂಥರ ಪೇಸ್ಟ್ ಥರ ಬರೋ ಥರ ನಾವು ಇದನ್ನ ಗ್ರೈಂಡ್ ಮಾಡಬೇಕು. ಪೇಸ್ಟ್ ಅಂದರೆ ವೇಸ್ಟ್ ಮಾಡಬಾರ್ದು, ಏನು ಫೇಸ್ಗೆ ಹಾಕ್ಕೊಳ್ಳೋದ್ರಿಂದ ಫೇಸ್ ನೋಡಿ ನಾನು ತುಂಬ ಗ್ರೈಂಡ್ ಮಾಡ್ತಾಯಿದ್ದೀನಿ. ಅಂದರೆ ಚಟ್ನಿ ಥರ ಗ್ರೈಂಡ್ನ ಮಾಡಬೇಕು. ಸೊ ಮಾಡಿದಾದಮೇಲೆ ನಾವು ಇದನ್ನು ಒಂದು ಬೌಲಲ್ಲಿ ಹಾಕ್ಕೊಳ್ಬೇಕು. ನೋಡಿ ನೀಟಾಗಿ ಎಷ್ಟು ಚೆನ್ನಾಗಿ ಗ್ರೈಂಡ್ ಆಗಿದೆ. ಇದನ್ನು ನಾನು ಒಂದು ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ನಾನು ಫೇಸ್ಗೆ ಅಪ್ಲೈ ಮಾಡ್ತೀನಿ. ಸೊ ಫೇಸ್ಗೆ ಅಪ್ಲೈ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಸೊ ನಾನು ಇವಾಗ ಒಂದು ಬೌಲಲ್ಲಿ ಇದು ನೀರು ಥರ ಇತ್ತಲ್ವ ಲೋಳೆ ಥರ, ಅದನ್ನು ನಾನು ಹೇರ್ಗೆ ಹಚ್ಕೊಂಡೆ. ಅಂದರೆ ನೀಟಾಗಿ ಅದನ್ನು ಹೇರ್ನ ನಮಗೆ ಬಗೆ ಮಾಡಿಬಿಟ್ಟು ನೀಟಾಗಿ ತುಂಬ ಫುಲ್ಲು ತಲೆ ತುಂಬ ನೀಟಾಗಿ ಅಪ್ಲೈ ಮಾಡ್ಕೊಬೇಕು. ಯಾಕಂತಂದರೆ ಅದು ನಾವು ಸ್ಕೆಲ್ಗೆ ನೀಟಾಗಿ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಮಗೆ ಹೇರ್ ಗ್ರೌತ್ ಆಗೋದಕ್ಕೂ ಮತ್ತು ಹೇರ್ ಉದುರುವುದನ್ನು ನಾವು ದಟ್ಟವಾಗಿ ದಪ್ಪವಾಗಿ ಬೆಳೆಯುತ್ತೆ. ಹೇರ್ ಕೂಡ ತುಂಬ ಶೈನಿಯಾಗಿ ಕಾಣಿಸುತ್ತೆ. ನಾವು ಮಿನಿಮಮ್ ಒನ್ ಅವರ್ ನಾವು ಹಚ್ಕೊಂಡ್ಬಿಟ್ಟು ಹಾಗೇನ ಬಿಡಬೇಕು. ಸೊ ನೀಟಾಗಿ ಹಚ್ಕೊಬೇಕು, ಅಂದರೆ ಎಲ್ಲಿ ಗ್ಯಾಪ್ ಇಲ್ದಂಗೆ ಹೇರ್ನ ಈ ಥರ ಎಲ್ಲ ಇದು ಮಾಡ್ಕೊಂಬಿಟ್ಟು, ಮತ್ತು ಸ್ಲಿಪ್ ಹೇರಲ್ಲಿ ತುಂಬ ಡಬಲ್ ಹೇರ್ಸ್ ಎಲ್ಲ ಬರುತ್ತಲ್ಲ, ಸೊ ಅದನ್ನು ನಮಗೆ ಕಂಟ್ರೋಲ್ ಆಗುತ್ತೆ. ಹೇರ್ ಕ ಉದುರೋದು ಸ್ವಲ್ಪ ಕಂಟ್ರೋಲ್ ಆಗುತ್ತೆ. ಸೊ ಈ ಥರ ನಾವು ವೀಕ್ಲಿ ವೀಕ್ಲಿ ಅಂದರೆ ವಾರಕ್ಕೆ ಒನ್ ಟೈಮ್ ನಾವು ಇದೇ ಇದನ್ನು ಕಂಟಿನ್ಯೂ ಮಾಡ್ಕೊತ ಹೋದರೆ ನಿಮಗೆ ತ್ರೀ ಮಂತ್ಸ್ ಒಳಗಡೆ ರಿಸಲ್ಟು ನಿಮಗೆ ಗೊತ್ತಾಗುತ್ತೆ. ಸೊ ಯಾರೆಲ್ಲ ಟ್ರೈ ಮಾಡಿಲ್ಲ ಅಂದರೆ ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ನಾನು ಇವಾಗ ಹೇರ್ಗೆಲ್ಲ ಅಪ್ಲೈ ಮಾಡಿದ್ದೀನಿ. ಇವಾಗ ಫೇಸ್ಗೆ ಅಂದರೆ ಅದು ಬೀಜದೆಲ್ಲ ರುಬ್ಬಿದ್ನಲ್ವ, ಸೊ ಅದನ್ನು ನಾನೀಗ ಫೇಸ್ಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ಯಾ ನೋಡಿ ಎಷ್ಟು ನೀಟಾಗಿ ಪ್ಯಾಕ್ ಆಗುತ್ತೆ ಗೊತ್ತಾ. ಅದೊಂದು ಉದುರ್ತಾ ಇತ್ತು ಒಂದು ತುಂಬಾ.
ಹಚ್ಕೊಂಡ್ರೆ ಅದು ನಿಲ್ತಾನೆ ಇರಲಿಲ್ಲ. ಬಟ್ ಆದರೂ ಕಷ್ಟಪಟ್ಟು ಹೇಗೋ ಮಾಡಿ ಅದನ್ನು ನೀಟಾಗಿ ಅಪ್ಲೈ ಮಾಡಿಕೊಂಡೆ. ಸೊ ಎಷ್ಟು ಚೆನ್ನಾಗಿ ಸ್ಮೂತ್ ಇದೆ ಅಂದರೆ ಫೇಸ್ ಸಖತ್ತು ಸ್ಮೂತ್ ಆಗುತ್ತೆ. ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿ, ಅವರು ಅವಾಗಲೇ ರಿಸಲ್ಟ್ ಗೊತ್ತಾಗುತ್ತೆ. ನಾನು ವೀಕ್ಲಿ ಒನ್ ಟೈಮ್ ಇದನ್ನು ನಾನು ಮಾಡ್ತೀನಿ. ಯಾಕಂದರೆ ಸ್ಕಿನ್ ನಾನು ಹೊರಗಡೆ ಡ್ಯೂಟಿ ಹೋಗೋದ್ರಿಂದ ಅದು ಸ್ಕಿನ್ಗೆ ಬಿಸಿಲಲ್ಲಿ ಸ್ವಲ್ಪ ಸ್ಕಿನ್ನೆಲ್ಲ ಬರ್ನಾಗಿರುತ್ತಲ್ಲ, ಸೊ ಸುಕ್ಕಟ್ಟೋದನ್ನು ಅದು ತಡೆಯುತ್ತೆ, ಸ್ಕಿನ್ ಗ್ಲೋ ಆಗಿ ಕಾಣಿಸುತ್ತೆ. ಸೊ ನಾನು ಇವಾಗ ಇದನ್ನು ಸ್ಕಿನ್ಗೆ ಅಪ್ಲೈ ಮಾಡ್ಕೊಂಡಿದ್ದೀನಿ. ನಂತರ ಒನ್ ಅವರು ಇದನ್ನು ಹಾಗೆ ಬಿಡಬೇಕು. ಮತ್ತು ನಾವು ಮಸಾಜ್ನ ನೀಟಾಗಿ ಕಣ್ಣತ್ರ ಎಲ್ಲ ನೀಟಾಗಿ ಮಸಾಜ್ ಮಾಡ್ಕೊಬೇಕು. ನಾವು ಮಸಾಜ್ ಮಾಡ್ಕೊಳ್ಳೋದ್ರಿಂದ ಸ್ಕಿನ್ ಡೆಡ್ ಸ್ಕಿನ್ನೆಲ್ಲ ಈಚೆ ಬರುತ್ತೆ. ಸೊ ಬಂದಾದಮೇಲೆ ಒನ್ ಅವರ್ ಬಿಟ್ಟು ನಾವು ತಣ್ಣೀರಲ್ಲಿ ಫೇಸ್ನ ತೊಳ್ಕೊಬೇಕಾಗುತ್ತೆ. ಇದನ್ನು ನೀಟಾಗಿ ಅಪ್ಲೈ ಮಾಡಬೇಕು, ತುಂಬ ಚೆನ್ನಾಗಿ ಆಗುತ್ತೆ ಇದು. ಚೆನ್ನಾಗಿ ಮಸಾಜ್ ಮಾಡಬೇಕು, ಒಂದು ಹತ್ತು ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗುತ್ತೆ. ಆಮೇಲೆ ಅದಾದಮೇಲೆ ನಾವು ಮತ್ತೆ ಒನ್ ಅವರ್ ಬಿಟ್ವಲ್ವಾ ನೋಡಿ, ಈ ಥರ ಒಣಗಿರಬೇಕು ಫುಲ್ಲು ಎಲ್ಲ. ಈ ಥರ ಒಣಗಿದ ಮೇಲೆ ನಾವು ಅದನ್ನು ಫೇಸ್ನ ನೀರಲ್ಲಿ ತಣ್ಣೀರಲ್ಲಿ ತೊಳ್ಕೊಬೇಕು. ತೊಳ್ಕೊಂಡಾದಮೇಲೆ ಏನು ಮಾಡಬೇಕಂದ್ರೆ ನೀಟಾಗಿ, ಅಂದರೆ ನಾವು ಯಾವ ಥರ ಸೋಪ್ ಆಗಲಿ ಫೇಸ್ ವಾಶ್ ಆಗಲಿ ಯೂಸ್ ಮಾಡಬಾರ್ದು. ಅದನ್ನು ಹಾಗೇ ಡ್ರೈ ಮಾಡಿಕೊಂಡು ನೀಟಾಗಿ ತಣ್ಣೀರಲ್ಲೇ ತೊಳ್ಕೊಂಬಿಟ್ಟು ಒಂದು ಕಾಟನ್ ಬಟ್ಟೆ ಅಥವಾ ಟವಲ್ ತಗೊಂಡು ಮುಖನ ನೀಟಾಗಿ ಒರೆಸ್ಬೇಕಾಗುತ್ತೆ. ನೀಟಾಗಿ ಒರೆಸಿದಾದಮೇಲೆ ನೋಡಿ ಫೇಸ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಇವಾಗ ನಿಮಗೆ ಗೊತ್ತಾಗುತ್ತೆ ರಿಸಲ್ಟ್ ಲೈವಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ ಅಲ್ವಾ. ಸೊ ಪಿಂಪಲ್ಸು ಅಂದರೆ ಸ್ವಲ್ಪ ಕಣ್ಣು ಕಡಿಮೆ ಆಗುತ್ತೆ. ಸೊ ಕಡಿಮೆ ಆದಮೇಲೆ ನಾನು ಇವಾಗ ಹೇರ್ಗೆ ಹಚ್ಕೊಂಡಿದ್ನಲ್ಲ, ಸೊ ನಾನೀಗ ತಲೆ ಸ್ನಾನ ಮಾಡ್ಕೊಂಬಂದಿದ್ದೀನಿ. ಹೇರ್ ಎಷ್ಟು ಬ್ಯೂಟಿಫುಲ್ಲಾಗಿ ಶೈನಾಗಿ ಆಮೇಲೆ ಸ್ಮೂತಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನೀವು ಕೂಡ ಇದನ್ನು ಟ್ರೈ ಮಾಡಿ. Thank you, bye bye. ತುಂಬ ಚೆನ್ನಾಗಿದೆ ಇದು ಆ್ಯಕ್ಚುಲಿ, ಟ್ರೈ ಮಾಡಿ. Bye bye, see you, bye bye.